ಲಾಸ್ಟ್ ಮಂತೆ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಪೇರೆಂಟ್ ಓರಿಯಂಟೇಷನ್ ಹಿಂದಿನ ದಿನ ನಾನು ಹೃಷಿಕೇಶ ಇಬ್ಬರು ಸೇರ್ಕೊಂಡು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಪೇರೆಂಟ್ ಓರಿಯಂಟೇಷನ್ ದಿನ ಒಂದು ಸಬ್ಮಿ ಸಬ್ಮಿಟ್ ಮಾಡಬೇಕಾಗಿತ್ತು ಬುಕ್ಸ್ ಎಲ್ಲ. ಮತ್ತು ಬುಕ್ಸ್ ಬಂದು ಏಪ್ರಿಲ್ ಐದನೇ ತಾರೀಕಿಗೆ ಕೊಟ್ಟರು. ಅಂದರೆ ರಿಸಲ್ಟ್ ಮತ್ತು ಬುಕ್ಸು ಎರಡೂ ಒಂದೇ ದಿನವೇ ಕೊಟ್ಟರು. ಇವಾಗ ಯಾವ್ಯಾವ ಬುಕ್ಸ್ ಕೊಟ್ಟಿದ್ದಾರೆ ಅಂತ ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ಸಲ ಅವ್ರದ್ದು ಇದು ತುಂಬ ಚೆನ್ನಾಗಿದೆ. ಇದು ಲಾಸ್ಟ್ ಟೈಮು ಒಂಥರ ಪ್ಲಾಸ್ಟಿಕ್ ಅದು ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಈ ಸಲ ಚೆನ್ನಾಗಿದೆ ಇದು. ಇದರೊಳಗಡೆ ಹೃಷಿಕೇಶ ತೆಗಿ, ಏನೇನಿದೆ ತೆಗಿ. ಹೃಷಿಕೇಶ ತೋರಿಸ್ತಾರೆ ಏನೇನಿದೆ ಅಂತ, ಆಯಿತಾ? ತೆಗಿ ಏನೇನಿದೆ ಅಂತ. ಲೇಬಲ್ಸ್ ಇದೆಯಾ? ಓ, ಕ್ರಯಾನ್ಸ್ ಕೊಟ್ಟಿದ್ದಾರಾ? ಇಲ್ಲಿ ಕ್ರಯಾನ್ಸ್, ಕ್ಯಾಮಲ್ ಕ್ರಯಾನ್ಸ್ ಕೊಟ್ಟಿದ್ದಾರೆ ಇದರೊಳಗಡೆ ಇಟ್ಕೋ. ಆಮೇಲೆ ಲೇಬಲ್ ಇದೆ, ಲೇಬಲ್ಸ್ ಲೇಬಲ್ಸ್ ನೇ ಆಮೇಲೆ ಗ್ಲೂ ಕೊಟ್ಟಿದ್ದಾರಾ? Okay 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 glue ಕೊಟ್ಟಿದ್ದಾರಾ ಋಷಿಕೇಶ್? ಆಮೇಲೆ ಇನ್ನೇನಿದೆ ಈ ಪೌಚ್ ಒಳಗಡೆ? ಪೆನ್ಸಿಲ್, ರಬ್ಬರ್, ಮೆಂಡರ್ ಎಲ್ಲ ಇದರೊಳಗಡೆ ಹಾಕಿ ಕೊಟ್ಟಿದ್ದಾರೆ. ಹಾಗೆ ಒಂದು ನಿಮಿಷ, ನಾನು ಇದ್ರದ್ದು ಇದು ಏನಂತ ಅಂದರೆ ಋಷಿಕೇಶಂದು ಬುಕ್ ಲಿಸ್ಟ್ ಝೂಮ್ ಕಿಟ್ ತೋರಿಸ್ತೀನಿ. ಈ ಝೂಮ್ ಕಿಟ್ಗೆ ಈ ಪ್ರೈಸ್ ಎಷ್ಟು ಅಂತ ಹಾಕಿದ್ದಾರೆ ಇಲ್ಲಿ. ಒಂದು ಬುಕ್ ಲಿಸ್ಟು ಮತ್ತು ವಿತ್ ಪ್ರೈಸ್ ಎಷ್ಟೆಷ್ಟು ಅಂತ. ಇದು ಸ್ವಲ್ಪ ಡ್ಯೂ ಉಳಿಸ್ಕೊಂಡಿದ್ದಾರೆ. ನಾಳೆ ಪೇರೆಂಟ್ ಓರಿಯೆಂಟೇಷನ್ ಇದೆ, ನಾಳೆ ಶನಿವಾರ ಇಪ್ಪತ್ತೇಳನೇ ತಾರೀಕಿಂದ ಸ್ಟಾರ್ಟ್ ಅವನಿಗೆ ಸ್ಕೂಲು. ಸ್ವಲ್ಪ ಡ್ಯೂ ಇದೆ, ನಾಳೆ ಕೊಡ್ತಾರಂತೆ. ಹೋದ ತಿಂಗಳು ಹೇಳಿದರು ಪೇರೆಂಟ್ ಓರಿಯೆಂಟೇಷನ್ ಇರ್ಬೇಕಾದ್ರೆ ನಾವು ಕೊಡ್ತೀವಿ ಅಂತ. ಸೊ ಈ ಪೌಚ್ ಒಳಗಡೆ ಇಷ್ಟು ಇತ್ತು. ಬಟ್ ಈ ಸಲ ಚೆನ್ನಾಗಿದೆ ಇದು. ಲಾಸ್ಟ್ ಟೈಮ್ ಅಷ್ಟು ಚೆನ್ನಾಗಿರಲಿಲ್ಲ ಪ್ರೆಪ್ ಒನ್ ಕೊಟ್ಟಾಗ, ಈ ಸಲ ಪ್ರೆಪ್ ಟೂಗೆ ಚೆನ್ನಾಗಿ ಕೊಟ್ಟಿದ್ದಾರೆ. ಇವಾಗ ನೋಡಿ ಅವನೇ ಬುಕ್ಸ್ ತೆಗಿತಾ ಇದ್ದಾನೆ. ತೆಗಿಯಾ ಇದು, ಹಾಂ ತೆಗಿಯ, ಹಾಂ ತೆಗಿ ಋಷಿಕೇಶ್.
ಯಾವುದು ತೆಗಿ?
ಬುಕ್ಸ್ ತೆಗಿ, ಆ ಬುಕ್ಸ್, ಹಾಂ ಈ ಬುಕ್ಸ್ ಎಲ್ಲ ತೆಗಿ. ಬುಕ್ಸ್ ನೋಡಿ ಇಲ್ಲೇ ಪ್ರೆಪ್ ಪ್ರೆಪ್ ಟು ಅಂತ ಹಾಕಿದ್ದಾರೆ ಇಂಗ್ಲೀಷು. ಈ ಸಲ ಹೋದ ಸಲ ಬರೀ ಕ್ಯಾಪಿಟಲ್ ಲೆಟರ್ಸ್ ಇತ್ತು, ಈ ಸಲ capital letter with small letter ಇದೆ.
ಅಮ್ಮ
ಹಾಂ ಏನಾ ಏನಾ ಕಲರಿಂಗ್ ಈ ಥರ ಇದೆ ಈ ಸಲ.
Body, mother,
ಹೋದ ಸಲ ಬರೀ ಬಿಗ್ ಲೆಟರ್ಸ್ ಇತ್ತು, ಈ ಸಲ ಬಿಗ್ಗು small ಎಲ್ಲ ಇದೆ ಇವಾಗ ನೋಡಿ.
Roma, Roma, Mami,
Right A, big A, small A, ಆ ಥರ ಆ ಥರ. ಮತ್ತು ನೋಡಿ ಡಿಕ್ಟೇಷನ್ ವರ್ಡ್ಸ್ ಕೂಡ ಸ್ಟಾರ್ಟ್ ಆಗೋಗಿದೆ ಈ ಸಲ ಅವನಿಗೆ.
ಅದಕ್ಕೆ ಗೊತ್ತಿ
ಅಂದರೆ ತ್ರೀ ವರ್ಡ್ಸು, ಟೂ ವರ್ಡ್ಸು ಇವಾಗ ಪ್ರೆಪ್ ಟೂಗೇನೆ, ಅಂದರೆ ಎಲ್ ಕೆ ಜಿಗೇನೆ ಸ್ಟಾರ್ಟ್ ಆಗೋಗಿದೆ ಅವನಿಗೆ ಸ್ಪೆಲ್ಲಿಂಗು ರೈಟಿಂಗ್ ಇವಾಗ ಈ ಸಲ. ನೋಡಿ ಇವಾಗ ಟೂ ಲೆಟರ್ಸ್ ಇದು, ಅವಾಗ ನೋಡಿದ್ದು ತ್ರೀ ಲೆಟರ್ಸು. ಇದು ಇದು ಇಂಗ್ಲೀಷು ಆಯಿತು. ನೆಕ್ಸ್ಟು ನಂಬರ್ಸ್, ನಂಬರ್ಸ್ಗೆ ಹೋಗೋಣ. ನೋಡಿ ನಂಬರ್ಸ್ ಈ ಥರ. ಏ ಋಷಿ ಹಾಳು ಮಾಡಬಾರ್ದಮ್ಮ ಹಾಗೆಲ್ಲ. ಹಾಂ, ನಂಬರ್ಸ್ ಏನೇನಿದೆ ಅಂತ ಅಂದರೆ ಈ ಥರ ನೋಡಿ. ಲಾಸ್ಟು ಬರೀ ಟೆನ್ ತನಕ ಇತ್ತು, ಈ ಸಲ ಫಿಫ್ಟಿವರೆಗೂ ಇದೆ ಅವನಿಗೆ. ಮತ್ತು ಬಟ್ ಅವನು ಹಂಡ್ರೆಡ್ವರೆಗೂ ಹೇಳ್ತಾನೆ, ಬಟ್ ಬರೀಲಿಕ್ಕೆ
ಬರುತ್ತೀನಿ ಅಮ್ಮ, ಹಬ್ಬ ಹೇಳ್ತೀನಿ, ಮನೆ ಕೊಡ್ತೀನಿ, ಪ್ಲೈಕು
ಬರ ಬರೀಲಿಕ್ಕೆಲ್ಲ ಬರೋಲ್ಲ, ಬಟ್ ಬಾಯಲ್ಲೆಲ್ಲ ಹಂಡ್ರೆಡ್ ತನಕ ಹೇಳ್ತಾನೆ, ಒನ್ ಟು ಹಂಡ್ರೆಡ್ ಹೇಳ್ತಾನೆ.
ಸಿಕ್ಸ್
ಬರೀಲಿಕ್ಕೆ ಒಂದು ಫಿಫ್ಟಿ ತನಕ ಬರೀತಾ ಇದ್ದ.
ಸಿಕ್ಸ್
ಎರಡು ತಿಂಗಳಿಂದ ಬುಕ್ಕೇ ಮುಟ್ಟಿಲ್ಲ ನಾವು, ನಾನು ಮತ್ತು ಹೃಷಿಕೇಶ. ಇವಾಗ ನೋಡಬೇಕು ಮರ್ತಿದ್ದಾನ ಇಲ್ಲ ಜ್ಞಾಪನ ಇಟ್ಕೊಂಡಿದ್ದಾನ ನೋಡಬೇಕು. ನೋಡಿ ಹಂಡ್ರೆಡ್ ತನಕ ಇದೆ ಈ ಸಲ ಅವನಿಗೆ ಪ್ರೆಪ್ ಒನ್ಗೆ, ಅಂದರೆ ಎಲ್ ಕೆ ಜಿಗೆ ಒನ್ ಟು ಹಂಡ್ರೆಡ್ ಇದೆ ಈ ಸಲ ಅವನಿಗೆ.
ಅಮ್ಮ ಖಾಲಿ ಮಾಡಿ.
ಇದು ನಂಬರ್ಸು. ಮತ್ತಿದೇನಿತ್ತಿದು,
ಇದು ನಮ್ಮ ಎಲ್ಫ್
ಇದು ಫೋರ್ ಲೈನ್ಸ್ ಬುಕ್ಕು. ಈ ಸಲದಿಂದ ಫೋರ್ ಲೈನ್ಸ್ ಇದೆ ಅವನಿಗೆ. ಫೋರ್ ಲೈನ್ಸ್ ಬುಕ್ಕು ಇದು. ಫೋರ್ ಇದು ಅದು ಫೋರ್ ಲೈನ್ಸು, ಇದು ಟೂ ಲೈನ್ಸ್. ಓಕೆ, ಇದು ನಂಬರ್ಸ್ಗೆ, ಇಂಡೆಕ್ಸ್ಗೆ.
ಇಲ್ಲಿತ್ತು.
ನೆಕ್ಸ್ಟು ಇದು ಕೂಡ ಎರಡು, ಅಂದರೆ ಎರಡು ಕೊಟ್ಟಿದ್ದಾರೆ ಒಂದೇ ಥರ. ನಂಬರ್ಸ್ ಬುಕ್ಕು ಎರಡು ಕೊಟ್ಟಿದ್ದಾರೆ, ಇಂಗ್ಲೀಷ್ ಕೂಡ ಎರಡು ಕೊಟ್ಟಿದ್ದಾರೆ ಅವನಿಗೆ. ಲಾಸ್ಟ್ ಟೈಮ್ ಕೂಡ ಹಾಗೆ ಮಾಡಿದರು. ಇದಾಯಿತು. ನೆಕ್ಸ್ಟು ಏನು ಕೊಟ್ಟಿದ್ದಾರೆ ಋಷಿ? ಇದು ಪೌಚ್ ಎಲ್ಲ ಅವರಪ್ಪ ತಂದು ಕೊಟ್ಟಿರೋದು, ಅಂದರೆ ಜಾಮೆಟ್ರಿ ಬಾಕ್ಸು ಇದೆಲ್ಲ ಅವರಪ್ಪ ತಂದು ಕೊಟ್ಟಿರೋದು ಅವನಿಗೆ. ಹೊಸ ಬಾಕ್ಸ್ ಅಲ್ಲನ ಋಷಿ? ನ್ಯೂ ಬಾಕ್ಸ್ ಅಲ್ಲನ? ನ್ಯೂ ಬಾಕ್ಸ್ ಋಷಿಕೇಶಂಗೆ new box, new books, new class, new teacher ಎಲ್ಲ ಅವನಿಗೆ ಅಲ್ಲ ಋಷಿಕೇಶ್.
ಅಪ್ಪ ಬೈ ಅಮ್ಮ
ಮತ್ತು ಕ್ಲೇ ಕೊಟ್ಟಿದ್ದಾರೆ ಅವನಿಗೆ. ಒಂದು ನಿಮಿಷ ತೋರಿಸ್ತೇನೆ. ಕ್ಲೇ ಕೊಟ್ಟಿದ್ದಾರೆ ಅಲ್ಲನಾ ಋಷಿ?
ನನ್ನ ಅಪ್ಪ
ಓಪನ್ ಮಾಡು. ಆಗ್ತಾ ಇಲ್ಲ.
ಹ್ಮ್
ಹ್ಞೂ ಓಪನ್ ಮಾಡು. ಕ್ಲೇ ಕೊಟ್ಟಿದ್ದು ಸಾಕು ಬಿಡಿ, ಹಿಂಗೆ ಇರಲಿ. ಈ ಥರ ಕ್ಲೇ ಕೊಟ್ಟಿದ್ದಾರೆ ಈ ಸಲ. ನಿಜ ಹೇಳ್ಬೇಕಾದ್ರೆ ಬಾಕ್ಸ್, ಸ್ಮಾಲ್ ಬಾಕ್ಸ್ ಎಲ್ಲ ಈ ಸಲ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಅಂಥದ್ದೇನು ಚೆನ್ನಾಗಿರಲಿಲ್ಲ, ಬಟ್ ಈ ಸಲ ಚೆನ್ನಾಗಿ ಕೊಟ್ಟಿದ್ದಾರೆ.
One, two, three, four, four, five, six, six, six.
okay okay, six ಇದೆಯಾ? ಹಾಂ, ಓಕೆ. ಇವಾಗ ಇದು ನೋಡೋಣ, ಝೂಮು.
ನಾಳೆ
ಇದರಲ್ಲಿ ಈ ಬಾಕ್ಸ್ ಒಳಗಡೆ ಏನೇನಿದೆ ಅಂತ.
ನಾಳೆ
ಏನಪ್ಪ?
ಅಪ್ಪ ತತ್ತವೆ ಅಮ್ಮಗೆ ನ್ಯೂಟ್ರೆ.
ಓಕೆ ಓಕೆ, ಹಾಂ, ಇಲ್ಲೇ ಇಲ್ಲೇ ಇದೆ ನೋಡಿ. ಓ, ಏನೇನಿದೆ ಅಂತ. ಈ ಪೌಚ್, ಇದು ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ. ಇದು ಹ್ಯಾಂಡ್ ರೈಟಿಂಗ್ ಇದೆ ಈ ಸಲ ಅವನಿಗೆ, hand writing book. Last time hand writing book ಇರಲಿಲ್ಲ, ಈ ಸಲ ಹ್ಯಾಂಡ್ ರೈಟಿಂಗ್ ಬುಕ್ ಇದೆ. ನೆಕ್ಸ್ಟು ನಂಬರ್ಸಿ, ಈ ಥರ ನಂಬರ್ಸ್ ಇದೆ. ಆಮೇಲೆ ಲಿಟ್ರಸಿ ಇದೆ. ನೆಕ್ಸ್ಟು ಬಂದು ಹಿಂದಿ. ಈ ಸಲ ಲ್ಯಾಂಗ್ವೇಜ್ ಒಂದು ಆ್ಯಡ್ ಆಗಿದೆ ಅವನಿಗೆ, ಹಿಂದಿ ಹಿಂದಿ ಇದೆ ಅವನಿಗೆ.
Eight, nine, ten, eleven,
ನೋಡಿ, ಹಿಂದಿ ಆಲ್ಫಾಬೆಟ್ ಎಲ್ಲ ಇದೆ. ಅದ್ರ ಜೊತೆಗೆ ಅವನಿಗೆ ಈ ಥರದೆಲ್ಲ ಇದೆ ಅವನಿಗೆ.
thirty, four.
ಈ ಥರ ಎಲ್ಲ ಇದೆ ಅವನಿಗೆ ಈ ಸಲ. ಹಿಂದಿ ಇದೆ, ಮತ್ತು ಜನರಲ್ ಅವೇರ್ನೆಸ್ ಇದೆ. ಜನರಲ್ ಅವೇರ್ನೆಸ್ಸು, ರೈಮ್ಸು, ರೈಮ್ಸ್ ಇದೆ. ಹೋದ ಸಲ ರೈಮ್ಸ್ ಹೇಳ್ತಾ ಇರಲಿಲ್ಲ, ಬಟ್ ಈ ಸಲ ಆ್ಯನ್ಯುವಲ್ ಎಕ್ಸಾಮಲ್ಲಿ ರೈಮ್ಸ್ ಹೇಳಿ ಎ ಪ್ಲಸ್ ತೊಗೊಂಡಿದ್ದಾನೆ ಹೃಷಿಕೇಶ. ನೆಕ್ಸ್ಟ್ ಬಂದು ಫಿಯೋನಿಕ್ಸ್ ಇದೆ, ಫೋನಿಕ್ಸ್ ಇದೆ ಈ ಥರ.
ಅಮ್ಮ
ನೆಕ್ಸ್ಟ್ ಬಂದು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಇದೆ ಋಷಿಕೇಶಂಗೆ.
ಅಮ್ಮ ಲಕ್ಕಿ ನಂಬರ್ ಸೆವೆನ್.
ಆಮೇಲೆ ಕ್ಲೇ ಕೊಟ್ಟಿದ್ದಾರೆ ನೋಡಿ, ಕ್ಲೇ ತೊಗೊಂಡು ಜೋಡಿಸಿದ್ದಾನೆ ಹೃಷಿಕೇಶ. ಏನದು ಹೃಷಿಕೇಶ್?
ಅಮ್ಮ
ಹಾಂ, ಅದಾ? ಓಕೆ ಓಕೆ ಓಕೆ.
ಶಾಪಿಂಗ್ ಅವನ.
ಕ್ಲೇ ಕೊಟ್ಟಿದ್ದಾರೆ ಅವನಿಗೆ.
ಮತ್ತು ಈ ಸಲ ಡಾಕ್ ಡಿ ಫಾರ್ ಡಾಕ್ಟರ್ ಆ ಥರ ಕೊಟ್ಟಿದ್ದಾರೆ. ಹೋದ ಸಲ ಯಾವ ಥರ ಕೊಟ್ಟಿದ್ರು ಅಂದರೆ ತೋರಿಸ್ತೇನೆ. ಹೋದ ಸಲ ಈ ಥರ ಕೊಟ್ಟಿದ್ದರು, ಒಂದು capital letter R, small letter R ಈ ಥರ ಕೊಟ್ಟಿದ್ದರು ಈ ಥರ. ಈ ಸಲ ಈ ಥರ ಕೊಟ್ಟಿದ್ದಾರೆ, ಎ ಫಾರ್ ಆ್ಯಪಲ್ ಆ ಥರ ಒಳಗಡೆ ಇದೆ. ನಾವು ಈ ಬ್ಯಾ ಇದು ಕವರ್ ಓಪನ್ ಮಾಡಿಲ್ಲ, ಬಟ್ ಈ ಸಲ ಲೆಟರ್ಗೆ ಸೂಟಬಲ್ ಆಗೋಂಥದ್ದು ಕೊಟ್ಟಿದ್ದಾರೆ. ಈ ಹೋದ ಸಲ ಬರೀ let capital letter small letter ಆ ಥರ ಕೊಟ್ಟಿದ್ದಾರೆ. ಮತ್ತು ಇದು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಅವನಿಗೆ ಹೃಷಿಕೇಶನಿಗೆ ಅವ್ರ ಸ್ಕೂಲಲ್ಲೇ ಕೊಟ್ಟಿರೋದು. ಇಷ್ಟು ಬುಕ್ಸ್ ಕೊಟ್ಟಿದ್ದಾರೆ. ಇವಾಗ ನಾಳೆ ಪೇರೆಂಟ್ ಓರಿಯೆಂಟೇಷನ್ ಇದೆ, ಹೋಗಬೇಕು, ಏನು ಹೇಳ್ತಾರೆ ಕೇಳಬೇಕು.
ಅಮ್ಮ,
ಆಮೇಲೆ ಸೋಮವಾರದಿಂದ ಹೃಷಿಕೇಶನ್ಗೆ ಸ್ಕೂಲ್ ಸ್ಟಾರ್ಟ್, ಸ್ಕೂಲ್ ರಿಓಪನ್.
ಇದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ.
ಒಂದು ವರ್ಷ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಪ್ರೆಪ್ ಒನ್ನ. ಇವಾಗ ಈ ವರ್ಷ prep two L K G.